ಬಂಗಾರು ಬಂಗಾರು ಸ್ಟಾರ್ಟ್.
ಹೇಳಿದ ನಿರ್ದೇಶಕರು ವೈಬ್ ಹೆಂಗಿದೆ ಇವತ್ತು?
ಸರ್, ನಿರ್ದೇಶಕರು ವೈಬ್ ಅಂದ್ರೆ ನಿನ್ನೆ ಪ್ರೆಸ್ ಮೀಟ್ ಇಂದಾನೆ ಸ್ಟಾರ್ಟ್, ಪ್ರೆಸ್ ಶೋ ಇಂದಾನೆ ಸ್ಟಾರ್ಟ್ ಆಯ್ತು ವೈಬು. ಇವತ್ತು ವೈಬು ನೀವೇ ನೋಡಿದೀರಾ. ಸೊ ಅದಕ್ಕೆ ನನ್ ನಮ್ ನಾನ್ ಹೇಳಿದ್ರೆ ನಂಬ್ತಿರೋ ಇಲ್ವೋ ಅಂತ ಸಾಕ್ಷಿ ಕರ್ಕೊಂಡ್ ಬಂದಿದ್ದೀನಿ. ಶಿಫ್ಟ್.
ಶಿಫ್ಟ್ ಸಾಕ್ಷಿ. ಆ, ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ನನಗೆ. ನಾನು ಎಲ್ಲಾರ್ಗು ಹೇಳ್ತಾ ಇರ್ತೀನಿ, ಅನೀಶ್ ಅಂದ್ರೆ ಅಕೀರಾ. ಯಾರಿಗಾದ್ರೂ ಅನೀಶ್ ಯಾರು ಅಂದ್ರೆ ಅಕೀರಾ ಅನೀಶ್ ಅಂತ ಕರೀತಾರೆ. ಆ ಮಟ್ಟಕ್ಕೆ ಸಕ್ಸಸ್ ಕೊಟ್ಟಂತ ಡೈರೆಕ್ಟರ್ ನವಿ ನನಗೆ. ಆ, ಅಕೀರಾ ಮಾಡುವಾಗೆಲ್ಲ ನವಿ ತುಂಬಾ ಸ್ಟೈಲಿಶು. ಎಲ್ಲಿ ಇಲ್ಲೆಲ್ಲ ನಾಗರಬಾವಿಲೆಲ್ಲ ಸಾಂಗ್ ಮಾಡಲ್ಲ, ಬರೀ ನಾರ್ವೆ ಎಲ್ಲ ಮಾಡೋದು, ಈ ರೇಂಜ್ ಇದ್ದಿದ್ದು. ಅಂದ್ರೆ ನಂದು contrast of his film making ನನ್ ನೋಡಿದಾಗ ನನಗೆ ಫಸ್ಟ್ ನವಿ ಬಂದು ಹೇಳಿದಾಗ ಈ ತರ ಮೂರನೇ ಕೃಷ್ಣಪ್ಪ ಮಾಡ್ತೀನಿ ಅಂದಾಗ ಒಂದ್ಸರಿ ಜರ್ ಕೊಡ್ತದೆ, ಏನು ಬೇರೆ ಏನೋ ಮಾಡ್ತಾನಲ್ವಾ ನವಿ. ಅಂಡ್ ಅಕೀರನ್ ಇಟ್ಕೊಂಡು ಕೂಡ ವಾಂಟ್ ಟು ಸ್ಟಾರ್, ಇನ್ನೊಂದು ಸ್ಟಾರ್ ಇಟ್ಕೊಂಡು ಇನ್ನೊಬ್ಬರು ಇಟ್ಕೊಂಡು ಮಾಡ್ಬೋದಿತ್ತು. ಇಲ್ಲ, ಸಬ್ಜೆಕ್ಟ್ ಓರಿಯೆಂಟೆಡ್ ಮಾಡ್ಬೇಕು ಅಂತ ಅದನ್ನ ಶಿಫ್ಟ್ ಮಾಡಿದಾಗ ನಂಗೆ ತುಂಬಾ ಒಂದ್- ಒಂದು ಚಿಕ್ಕ ಭಯ ಏನೋದು ಇತ್ತು. ಬಟ್ ಈಗ ಸಿನಿಮಾ ನೋಡ್ಕೊಂಡ್ ಬಂದ್ಮೇಲೆ what his choice was too good. ನೀವೇ ನೋಡ್ತಿದ್ದೀರಾ, ಮಾರ್ನಿಂಗ್ ಶೋ ಸ್ಟಾರ್ ಅನ್ನೋದು ಬಿಟ್ಟು ಇಲ್ಲಿ ಸಿನಿಮಾ ಪ್ರೇಕ್ಷಕರಾಗಿ ಎಲ್ಲಾರು ಬಂದಿದ್ದಾರೆ, ಎಲ್ಲಾರು ಎಂಜಾಯ್ ಮಾಡ್ತಾರೆ. ಎಸ್ಪೆಷಲಿ ಆ ಆನೇಕಲ್ ಕನ್ನಡ ಸ್ವಲ್ಪ ತೆಲುಗು ಮಿಕ್ಸ್ ಮಾಡ್ಕೊಂಡು ಓಟ್ಸ್ಗಳು ಎ ಪಿ ಶಾಕಮ್ಮ ಅಂತ ಅನ್ಕೊಂಡು ಈ ಮಜಾ ನಿಜವಾಗ್ಲು ಎಷ್ಟು ಎಂಜಾಯ್ ಮಾಡಿದ್ರು ಅಂತ ಕೇಳೋದಕ್ಕೆ ಒಂಥರ ಫಸ್ಟ್. ಅಂದ್ರೆ ಇಷ್ಟು ವರ್ಷ ಅಂದ್ರೆ ಅಫ್ಕೋರ್ಸ್ ನಮ್ ಕನ್ನಡ ಅಂದ್ರೆ ನಮ್ಗೆ ಆ ಪ್ರೀತಿ, ಆ ತೆಲುಗು ಮಿಕ್ಸ್ ಮಾಡ್ಕೊಂಡು ಆ ಪದಗಳು ಕೇಳಿದಾಗ ಏನೋ ಮಜಾ. ಈ ಆನೇಕಲ್ಲು ಆ ಕಡೆ ಎಲ್ಲ ಹೋದ್ರೆ ಇದು- ಈ ತರನೇ ಜನಗಳು ಮಾತಾಡೋದು. ಸೊ ಇದನ್ನೆಲ್ಲವೂ ಕೇಳಿದಾಗ ತುಂಬಾ ಮಜಾ ಬಂತು. ಮಂಜು ಕ್ಯಾರೆಕ್ಟರ್ ಅಂತೂ ಅದ್ಭುತ. ಆ ಡೈಲಾಗ್ ಒಂದಿದೆ, ಹತ್ತು ಸಾವಿರ ಕೊಟ್ಟು ಟ್ಯೂಷನ್ ಹೋಗಿದ್ರೆ ಕನ್ನಡ ಬರಕಿಲ್ಲ ಅಂತಿತ್ತು.
ಬಂಗಾರು.
ಸೊ ಇವೆಲ್ಲವೂ ನಿಜವಾಗ್ಲು ಈ ನೆನಪಲ್ಲಿದೆ. ನವೀನ್ ನಾನು ಎವ್ರಿ ಡೇ ಮೀಟ್ ಮಾಡ್ತೀನಿ. ನಾನು ಕೆಲಸ ಇಲ್ಲ ಅಂದ್ರೂ ಫ್ರಮ್ ಆಫ್ಟರ್ ಅಕ್ಕೀರ ಆದ್ಮೇಲೆ ಒಂದು ಕಾಫಿ ಕುಡಿಲೇಬೇಕು. ಸೊ ಬಂದು ಸಿಕ್ಕಿ ನನ್ನ ಆಫೀಸ್ ನವೀನ್ ಬರೋದಾಗ್ಲಿ, ನಾನು ಅಲ್ಲಿ ಹೋಗೋದು, ಈ ಪೋಸ್ಟ್ ಪ್ರೊಡಕ್ಷನ್ ಸ್ಕ್ರಿಪ್ಟ್ ಎಲ್ಲ ನೋಡಿದೆ. ಬಟ್ ಯಾವಾಗಲೂ ಸಿನಿಮಾ ನೋಡೋದಾಗಿಲ್ಲ, ನಾನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ತೀನಿ ಅಂತಿದ್ದೆ. ಸೊ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಾದ್ಮೇಲೆ ಅಂತೂ ತುಂಬಾ ಚೆನ್ನಾಗಿ ಅನಿಸ್ತು. ನನಗೊತ್ತು ಈಗ ಇಂಡಸ್ಟ್ರಿ ತುಂಬಾ ಕಷ್ಟದಲ್ಲಿದೆ, ಜನ ಬರ್ತಿಲ್ಲ ಅನ್ನೋದು. ದಯವಿಟ್ಟು ಬನ್ನಿ, ಒಳ್ಳೆ ಸಿನಿಮಾ ಬಂದ್ರೆ ಎಲ್ರು ಒಗ್ಗೂಡೋಣ. ಈ ಸಿನಿಮಾ ಗೆಲ್ಸೋಣ ಅಂದ್ರೆ ಸಿ ಎಲ್ಲಾರು ಹೇಳೋ ಪದಗಳೇ ಇದು, ಸರ್ ನಮ್ ಸಿನಿಮಾ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಚೆನ್ನಾಗಿದೆ, ನೀವು ನೋಡಿದ್ರಿ. So I would I would recommend ನೀವು ಅಷ್ಟೇ, ನೀವು ಒಂದು ಈ ಕ್ಯಾಮ್ರಾಸ್ ಎಲ್ಲ ಹಿಂಗ ತಿರುಗಿಸ್ಬಿಟ್ಟು ನಿಮ್ ಕಡೆ ಏನಾದ್ರು ರಿವ್ಯೂಸ್ ತಗೊಂಡು ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ನನಗೆ.
ಆಕ್ಚುಲಿ ಆಕ್ಚುಲಿ ಅದನ್ನ ಮಾಡ್ಬೇಕು ಅಂತ ಅನ್ಸುತ್ತೆ.
ಆ- ಆ- ಅದು ಮಜಾ ಇರುತ್ತೆ ಅನ್ಸುತ್ತೆ. ಅಂದ್ರೆ ಇಷ್ಟ ಇದ್ದಾಗ ಇದನ್ನ ಗೆಲ್ಸ್ಬಿಟ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಈ ತರ ಒಂದು ಪ್ರಯತ್ನಗಳು ಆ, ನಿಲ್ಲಲ್ಲ. ಇನ್ನೊಂದು ಇನ್ನೊಂದು ವಿಭಿನ್ನವಾದಂತ ಒಂದು ಸಿನಿಮಾಗಳು ಬರುತ್ತೆ. ನಾನಂತೂ ಥ್ರೂಔಟ್ ಎಂಜಾಯ್ ಮಾಡಿದೆ. Especially second half very very gripping, towards climax ಕಣ್ಣಲ್ಲಿ ನೀರು ತರಿಸುತ್ತೆ. Very happy for
O, thank you.
sir, ಸಿಎಂಗೂ ಮತ್ತೆ ಕನ್ನಡ ಇದು ಕನ್ನಡ ಆ, ಏನೋ ಸ್ಕೂಲ್ಗಳಿಗೆ, ಕನ್ನಡ ಮೀಡಿಯಂ ಸ್ಕೂಲ್ಗಳಿಗೆ ಏನೋ ಒಂದು ಲಿಂಕ್ ಇಟ್ಟಿದ್ದೀರಾ.
ಹ್ಮ್
ಸೊ ಒಂದು ಉಪಯುಕ್ತವಾದಂತಹ ಒಂದು ಮ್ಯಾಟರ್ ಇದೆ ಈ ಸಿನಿಮಾದಲ್ಲಿ.
ಹ್ಮ್
ಮೋಸ್ಟ್ಲಿ ಸಿಎಂಗೆ ಸಿನಿಮಾ ತೋರಿಸುವಂತದ್ದು ಏನಾದ್ರು ಒಂದು ಐಡಿಯಾ ಇದೆಯಾ?
ಸ್ವಾಮಿ, ನಮ್ ಸಿ ಎಂ ಹೆಂಗ್ ಸ್ವಾಮಿ ಗೊತ್ತು? ಬಂದ್ರೆ ಬಂದ್ರೆ ಅವ್ರೇನಾದ್ರು ಬಂದ್ರೆ ಅವ್ರೇನಾದ್ರು ಬಂದ್ರೆ ಸಿ ಗೆ ಎಲ್ಲ, ಪಿ ಗೆ, ಆ ಕಡೆ ಯು ಎಸ್ ಅವ್ರಿಗೆ ಎಲ್ಲರಿಗೂ ತೋರಿಸ್ಬಿಡ್ತೀನಿ.
ಅಲ್ಲ, ಕೃಷ್ಣ ಕೃಷ್ಣಪ್ಪನ್ ಬಿಟ್ರೆ ಕರ್ಕೊಂಡ್ ಬರ್ತಾರಲ್ಲ.
ಅಷ್ಟು ಎಕ್ಸೈಟೆಡ್ ಆಗಿದೆ. ಬಂದ್ ಗೊತ್ತಿಲ್ಲ ಹಿಂಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ತೋರ್ಸೋಣ, ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ತೋರ್ಸೋಣ.
ಸೇಮ್ ಕೃಷ್ಣಪ್ಪ ಕ್ಯಾರೆಕ್ಟರ್ ಹೆಂಗ್ ಹುಡ್ಕೋದು?
ಅದ್ರಲ್ಲೇನಿದೆ, ಅವರು ನಿಜವಾಗ್ಲೂ ಖುಷಿ ಪಡ್ತಾರೆ ನೋಡಿದ್ರೆ.
ಅಣ್ಣನ ಬಗ್ಗೆ ನೀವು ಸ್ಕ್ರೀನ್ ಮೇಲೆ ನೋಡಿ.
ಅವರು ಬಂಗಾರು, ಅವರು ಅಷ್ಟೇ ಬಂಗಾರು. ಹತ್ತು ಸಾವಿರ ರೂಪಾಯಿ ರೆಡಿ ಮಾಡ್ಕೊಳ್ಳಿ, ಟ್ಯೂಷನ್ ಫೀಸ್ ಕಟ್ಟಿ ಕನ್ನಡ ಹೇಳ್ಕೊಡ್ತಾರೆ ಅವರು.
ಅಣ್ಣ ಬನ್ನಿ, ಮಧ್ಯೆ ಬಂದ್ಬಿಡಿ. ಏನು ಗೊತ್ತಿಲ್ದಿರೋ ತರ ಮುಗ್ದಿರ್ತಾರ ಅವ್ರು ಈಗ.
ತುಂಬಾ ಖುಷಿ ಆಗುತ್ತೆ. ನಾರ್ಮಲಿ ಹೇಳೋದು, ಎಲ್ಲರೂ ಆಡಿಯನ್ಸ್ ಎಲ್ಲ ಬಂದವರೆಲ್ಲ ತುಂಬಾ ಖುಷಿ ಪಟ್ರು. ಒಂದ್ ಸೆಕೆಂಡು ಯಾರೂ ಬೇಜಾರಾಗ್ತೀರಾ, ಇಡೀ ಸಿನಿಮಾ ನಕ್ಕಿ ಅತ್ತು ಕೆಲವೊಂದು ಸೆಂಟಿಮೆಂಟ್ ಇದು ಅಂದ್ಕೊಂಡು ಪ್ರತಿ ಸಿನಿಮಾ ಪ್ರತಿ ಸಿನಿಮಾದಲ್ಲಿ ಏನ್ ಅನ್ಕೋತಾರೆ ಅಂದ್ರೆ ಅಂದ್ರೆ ನಾನ್ ಕಲ್ತಿರೋದ್ರಲ್ಲಿ ಕೆಲವೊಂದು ಪಾತ್ರಗಳು, ಈ ಪಾತ್ರ ನಾನು ಆಗ್ಬೋದಿತ್ತಲ್ವಾ, ಕೃಷ್ಣಪ್ಪನ ಪಾತ್ರ ಅಥವಾ ರಂಗಾಯಣ ರಘು ಪಾತ್ರ ಅಂದ್ರೆ ಆ ಹಳ್ಳಿನಲ್ಲಿ ಕೆಲವೊಂದು ಪಾತ್ರಗಳಿದೆಯಲ್ಲ ಅವೆಲ್ಲ ನಾವು ನೋಡ್ಕೊಂಡ್ ಬಂದಿರೋದು. ಅದು ಸೇಮ್ ಒಂದು ನೇಟಿವಿಟಿನ ನ್ಯಾಚುರಲ್ ಆಗಿ ತೋರಿಸಿರೋರು ನವೀನ್ ಸರ್. ನಾನು ರಿಲ್ಯಾಕ್ಸ್ ಸತ್ಯ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ ಅವ್ರ ಜೊತೆ. ಆ, ಅದಾಗಿ ಇವರು ಅಗಿರ ಸಿನಿಮಾ, ಬಟ್ ಮೂರನೇ ಕೃಷ್ಣಪ್ಪ ಕೊಟ್ಟಿದ್ದೀರಾ. ಬಟ್ ನೆಕ್ಸ್ಟ್ ಸಿನಿಮಾದಲ್ಲೂ ನಂಗೆ ಆಕ್ಟಿಂಗ್ ಚಾನ್ಸ್ ಕೊಡಿ. ಬಟ್ ತುಂಬ ಚೆನ್ನಾಗಿದೆ, Director ಇರ್ಬೋದು, ಆಮೇಲೆ ಮ್ಯೂಸಿಕ್ಕು ಪ್ರತಿಯೊಂದು.
Thank you.
ಬಟ್ ಸುಮಾರು ಜನ ಹೇಳ್ತೀವಿ ನಾವು ಇವಾಗ ಈ ತಮಿಳು ಮಲಯಾಳಮಲ್ಲಿ ಒಂದು ಒರಿಜಿನಲ್ ಕಂಟೆಂಟ್ ಬರುತ್ತೆ, ನ್ಯಾಚುರಲ್ ಆಗಿ ಸಿನಿಮಾ ತೆಗಿತಾರೆ, ಆಮೇಲೆ ಸೂಪರ್ ಆಗಿರುತ್ತೆ. ಇವಾಗ ನಾವು ಕನ್ನಡದವರು ಹೋಗಿ ನೋಡ್ತೀವಿ, ಪ್ರತಿಯೊಬ್ಬರು ನೋಡ್ತಾರೆ. ಬಟ್ ಕನ್ನಡದಲ್ಲೇ ಈ ಥರದ ಸಿನಿಮಾ, ಈ ಥರ ಕ್ರಿಯೇಟಿವಿಟಿನಲ್ಲಿ ಲೈಕ್ ಆ ಭಾಷೆನ ಇಟ್ಕೊಂಡು ಆ ಸೊಗಡು ಇಟ್ಕೊಂಡು ಈ ಥರ ಸಿನಿಮಾ ತೆಗೆದಾಗ ಖಂಡಿತವಾಗ್ಲೂ ಕನ್ನಡ ಜನತೆ ಬಂದು ಈ ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ಗೆಲ್ಸ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಬೇಸಿಕಲಿ. ಯಾಕಂದ್ರೆ ಇವತ್ತು ಫಸ್ಟ್ ಶೋ ನೋಡಿದವಾಗ ಅವ್ರ ಪ್ರತಿಕ್ರಿಯೆ ಇತ್ತಲ್ವಾ, ಅದು ಪ್ರತಿಯೊಬ್ಬರದ್ದು ಡೈಲಾಗ್ ಹೇಳ್ತಾರೆ, ಅದು ಎಂಜಾಯ್ ಮಾಡ್ತಾರಲ್ವಾ. ಬಟ್ ನನಗೆ ಫಸ್ಟ್ ಆಫ್ ಆಲ್ ನನಗೆ ನರ್ವಸ್ ಇತ್ತು, ಅಂದ್ರೆ ನನ್ನ ಕ್ಯಾರೆಕ್ಟರ್ ಯೋಗಿ ಅನ್ನೋ ಪಾತ್ರ ಫಸ್ಟ್ ಟೈಮ್ ಅಂದ್ರೆ ಬೇರೆ ಥರದ ಕ್ಯಾರೆಕ್ಟರ್ ಮಾಡಿದಾಗ. ಬಟ್ ನಿನ್ನೆ ಸುಮಾರು ಜನ ಪ್ರೆಸ್ ಅವರೆಲ್ಲ ಸಿನಿಮಾ ನೋಡ್ಬಿಟ್ಟು ಆ, ತುಂಬಾ ಚೆನ್ನಾಗಿ ಮಾಡಿದೀರ ಮಂಜು, ತುಂಬಾ ಚೆನ್ನಾಗಿದೆ ಸಿನಿಮಾ ಅಂದಾಗ ಆ ಕಾನ್ಫಿಡೆಂಟ್ ಮೇಲೇನೆ ಇವತ್ತು ಇಲ್ಲಿ ಬಂದು ಸಿನಿಮಾ ನೋಡಿದ್ವಿ. ಅಂದ್ರೆ ನನ್ನ ಕ್ಯಾರೆಕ್ಟರ್ ಹೇಗಿರುತ್ತೆ ಏನಂತ
ಅಣ್ಣ, ಇತ್ತೀಚಿನ ದಿನಗಳಲ್ಲಿ Ugram Manju ಅವ್ರು ಬಹಳ ಬ್ಯುಸಿ ಆಗಿದ್ದಾರೆ ಅಂತ.
ಅಂದ್ರೆ ಅವ್ರಿಗೆ ಒಂದು ಬೇಸಿಕಲಿ ಒಂದು ಇಂಟರ್ವ್ಯೂ
ಯಾವ್ದ್ರಲ್ಲಿ?
ಆ, ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಅಲ್ಲ ಹೇಳಿದ್ದು.
ಕೇಳಿದ್ರಲ್ಲ, ಆ ಇಂಟರ್ವ್ಯೂ ನನಗೆ ಡೇಟ್ ಕೊಡಕ್ ಆಗ್ಲಿಲ್ಲ, ಅದಕ್ಕೆ ಬಿಸಿ. ಬಟ್ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ.
ಅಣ್ಣ, ಮ್ಯಾಕ್ಸ್ ಅಪ್ಡೇಟ್ ಏನಾರ ಹೇಳ್ಬೋದಾ?
ಸಿನಿಮಾ ಮುಗ್ದಿದೆ ಶೂಟಿಂಗ್, ಮಿಕ್ಕಿದೆಲ್ಲ ಡೈರೆಕ್ಟರ್ ಹೇಳ್ತಾರೆ, ಪ್ರೊಡಕ್ಷನ್.
ಹಾ,
ಇವಾಗ ಮ್ಯಾಕ್ಸ್ ಗಿಂತ ಮ್ಯಾಕ್ಸಿಮಮ್ ಮೂರನೇ ಕೃಷ್ಣಪ್ಪ, ದಯವಿಟ್ಟು
ಮೂರನೇ ಕೃಷ್ಣ.
ಓಕೆ
ಮ್ಯಾಕ್ಸಿಮಮ್ ಮೂರನೇ Krishnappa.
Thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಎಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ಒಂದ್ಸಲ ಯಾರಾದ್ರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಹತ್ತು ಜನಕ್ಕೆ ಸಿನಿಮಾ ಹೋಗಿ ನೋಡು ಅಂತ ಹೇಳೋದಂತೂ guarantee. Thank you, thank you so much.
thank you.